ವೇಣುಗೋಪಾಲ್ ಸರಿ, ಫೈನ್.
ಎಲ್ಲ ಒಂದು ಕ್ರೈಮ್ ಕೃತ್ಯಗಳಿಗೆ ಇವರು ಭಾಗಿಯಾಗಿದ್ದಾರೆ.
ವೇಣುಗೋಪಾಲ್ ಅವರೇ, ಈಗ ಇತರ ಗಂಭೀರ ಆರೋಪಗಳನ್ನು ದರ್ಶನ್ ಒಂದು ಕಡೆ ಇಲ್ಲಿ ಮಾಡ್ತಾ ಇದ್ದಾರೆ.
ಸರ್ ಸರ್ ಸರ್
ನನ್ನ ಪಾಯಿಂಟ್ ಇರತಕ್ಕಂಥದ್ದು, ಆರ್ ಎಸ್ ಎಸ್ ಎನ್ನುವುದು ಬಿ ಜೆ ಪಿಯ ಒಂದು ಅಂಗಸಂಸ್ಥೆನಾ? ಆರ್ ಎಸ್ ಎಸ್ಗೆ ಒಂದು ಈ ರಾಜ್ಯ ಆಳಬೇಕು, ಈ ದೇಶ ಆಳಬೇಕು ಅನ್ನೋ ಪರೋಕ್ಷ ಇಚ್ಛೆ ಇಟ್ಕೊಂಡು ತಾನು ನೇರವಾಗಿ ಎಲ್ಲೂ ಪಿಚ್ಗೆ ಬರದೆ ಇಂಡೈರೆಕ್ಟಾಗಿ ಬಿ ಜೆ ಪಿ ಸಪೋರ್ಟ್ ಮಾಡ್ತಕ್ಕಂಥ ಕೆಲಸ ನೀವು ಮಾಡ್ತಾ ಇದ್ದೀರಾ. ಬಿ ಜೆ ಪಿಯ ಸಿದ್ಧಾಂತಗಳಿಗೆ, ರಾಜಕೀಯ ಸಿದ್ಧಾಂತಗಳಿಗೆ ನೆರವಾಗುವ ರೀತಿಯಲ್ಲಿ ನಿಮ್ಮ ವರ್ತನೆಗಳು, ನಿಮ್ಮ ಸಂಘದ ವರ್ತನೆಗಳು ಇದೆಯಾ ಅಂತ.
ಸರಿ ಸರ್, ಆ ಸಂಘದ ಧ್ಯೇಯ ಏನು? ಒಂದು ರಾಷ್ಟ್ರೀಯತೆ ಸರ್, ಎಲ್ಲರಲ್ಲೂ ರಾಷ್ಟ್ರೀಯತೆ ಮೂಡಿಸುವಂಥದ್ದು. ಎರಡನೇದು ವ್ಯಕ್ತಿ ನಿರ್ಮಾಣ, ಮೂರನೇದು ಹಿಂದೂ ಹಿಂದೂಗಳ ಸಂಘಟನೆ. ಇದು ಸಂಘದ ನಮ್ಮ ಏನು ಧ್ಯೇಯ.
ಅಲ್ಲ, ಹಿಂದೂಗಳಂದರೆ ಎಲ್ಲರನ್ನೂ ಒಳಗೊಂಡಿರೋದು ಅಂತ ಆಗಲೇ ಶ್ರೀನಿವಾಸ್ ಅವರು ಮಾತಾಡ್ತಾ, ಅದು ನಿಜಾನ?
ಈಗ ನಾನು ಇವ್ರು ಹೇಳ್ದಾಗೆ ಸರ್
ಅದು ಹಿಂದೂ ಎಂದರೆ ಎಲ್ಲರನ್ನೂ ಒಳಗೊಂಡಿರೋದು, ಎಲ್ಲರೂ ಒಂದು ಒಟ್ಟಾಗಿರೋದು, ಅದರಲ್ಲಿ ಮುಸ್ಲಿಮು ಬರ್ತಾನೆ, ಕ್ರಿಶ್ಚಿಯನ್ನು ಬರ್ತಾರೆ, ಎಲ್ಲರೂ ಬರ್ತಾರೆ, ಆ ಥರದ ಹಿಂದೂನ? ಇಲ್ಲಪ್ಪ, ಮುಸ್ಲಿಮರಿಂದ, ಕ್ರಿಶ್ಚಿಯನ್ನರಿಂದ, ಬೌದ್ಧರಿಂದ, ಜೈನರಿಂದ, ಸಿಖ್ಖರಿಂದ ಹೊರತಾಗಿರ್ತಕ್ಕಂಥದ್ದು ಹಿಂದೂ ಅಂತ ಏನಾದರೂ ಇದೆಯಾ ಅಂತ ನನ್ನ ಪಾಯಿಂಟ್.
ಸರ್ ಇಲ್ಲ ಇಲ್ಲ ಸರ್, ಏನಾಗಿದೆ ಈಗ ಹಿಂದೂಗಳಲ್ಲಿ ಅನೇಕ ಜಾತಿಗಳು, ಅನೇಕ ಮತಗಳು, ಅನೇಕ ಜಾತಿಗಳಿರೋದ್ರಿಂದ ನಮ್ಮಲ್ಲೇ ಭಿನ್ನಾಭಿಪ್ರಾಯಗಳು, ಇವ್ರನ್ನೆಲ್ಲ ಸಂಘಟನೆ ಮಾಡಿ ರಾಷ್ಟ್ರೀಯತೆ ಜನರಲ್ಲಿ ರಾಷ್ಟ್ರೀಯತೆ ಮೂಡಿಸುವಂಥದ್ದು ನಮ್ಮ ಒಂದು ಕಾರ್ಯ. ಇದು ಪರಮ ಪೂಜ್ಯನೀಯ ಡಾಕ್ಟರ್ ಜಿನೂ ಹೇಳಿದ್ದಾರೆ, ಗುರುಜಿನೂ ಹೇಳಿದ್ದಾರೆ, ಯಾವತ್ತು ಎಲ್ಲ ಸಂಘಟನೆ ಆಗ್ತಾ ಅವತ್ತು ಆರ್ ಎಸ್ ಎಸ್ನ ಅದಾಗೆ ವಿಸರ್ಜನೆ ಆಗ್ತದೆ. ಅದು ನಾವು ಮತ್ತೆ ನಡೆಸ್ಕೊಂಡು ಹೋಗೋದೇ ಬೇಡ ಸರ್.
ಹ್ಞೂ
ಈಗ ಇವ್ರು ಹೇಳಿದ್ದ ಅನೇಕ ಸಂಗತಿಗಳನ್ನ ನೋಡಿ. ಈಗ ಉದಾಹರಣೆಗೆ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಪರಮ ಪೂಜನೀಯ ಡಾಕ್ಟರ್ ಜಿ ಹೇಳ್ತಾರೆ, ಸಾವಿರದ ಒಂಬೈನೂರ ಮೂವತ್ತು ಜನವರಿ ಇಪ್ಪತ್ತೊಂದರಲ್ಲಿ ಯಾವಾಗ ಕಾಂಗ್ರೆಸ್ ಸಂಪೂರ್ಣ ಸ್ವರಾಜ್ಯಕ್ಕೋಸ್ಕರ ಹೋರಾಡುತ್ತೆ, ಅವಾಗ the doctor G ಎಲ್ಲ ಶಾಖೆಗಳಿಗೂ ಒಂದು ಮೆಸೇಜನ್ನು, ಸಂದೇಶವನ್ನು ಕಳಿಸ್ತಾರೆ. ಪರಮ ಪೂಜ್ಯ ನಮ್ಮ ಏನು ಭಗವದ್ ಧ್ವಜ ಇದೆ, ಈ ರಾಷ್ಟ್ರೀಯ ಧ್ವಜವನ್ನು ಈ ಇದನ್ನೇ ರಾಷ್ಟ್ರೀಯ ಧ್ವಜವನ್ನಾಗಿ ನಾವು ಪರಿಗ್ರಹಿಸಿ ಅದನ್ನ ನೀವು ಎಲ್ಲ ಗೌರವ, ರಾಷ್ಟ್ರ ಗೌರವ ಕೊಡಬೇಕು ಅನ್ನೋದನ್ನ ಸಾವಿರದ ಒಂಬೈನೂರ ಮೂವತ್ತು ಜನವರಿ ಇಪ್ಪತ್ತೊಂದರಲ್ಲಿ ಎಲ್ಲ ಶಾಖೆಗಳಿಗೂ ಸಂದೇಶವನ್ನು ಕಳಿಸ್ತಾರೆ. ಎರಡನೇದು ಸರ್, ಯಾಕೆ ಈ ನಾವು ಸ್ವತಂತ್ರ ಸಂಗ್ರಾಮದಲ್ಲಿ ಸಂಘ ಏನಕ್ಕೆ ನೇರವಾಗಿ ಭಾಗಿಯಾಗಲಿಲ್ಲ ಅಂದರೆ, ಒಂದು ಗುರೂಜಿಯವರು ಅವತ್ತಿನ ದಿನ ಒಂದು ಸಂದೇಶವನ್ನು ಕೊಡ್ತಾರೆ. ಯಾವಾಗ ನಮ್ಮ ಎಲ್ಲ ಯಾವುದೇ ಸ್ವಯಂ ಸೇವಕರು ಅವರು ಸ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗ್ಬೋದು, ಆದರೆ ಸಂಘ ನೇರ ಭಾಗಿಯಾಗಲ್ಲ.
ಹ್ಞೂ
ಹಾಗಾಗಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಸಂಘದ ಸಾವಿರಾರು ಸ್ವಯಂ ಸೇವಕರು ಭಾಗಿಯಾಗಿದ್ದಾರೆ ಸರ್.
ಅದೇ ಯಾಕೆ ಯಾಕೆ ಭಾಗಿಯಾಗಬಾರ್ದಾಗಿತ್ತು ಸಂಘ? ಬಟ್ why why ವೈ ನಿಮ್ಮ ನಿಮ್ಮ ಇಷ್ಟಕ್ಕೆ ನೀವು ಭಾಗಿಯಾಗ್ಬೋದಪ್ಪ, ಸಂಘ ನಾವು ಬರಲ್ಲ ಅಂದರೆ ನಿಮ್ಮ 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 ಪ್ರಾಣಿಗಳಿಗೆ, ನಿಮ್ಮ ಹೋರಾಟಕ್ಕೆ ನೀವು ಹೊಣೆ ಅಂತನಾ?
ಅವತ್ತಿನ ದಿನ ಏನಾಗ್ತದೆ? ನೋ ನೋ ಅವತ್ತು ಏನಾಗುತ್ತೆ ಸರ್ ಸರ್, ಜಯಪ್ರಕಾಶ್ ನಾರಾಯಣ್ರವ್ರಿಗೆ ಸಂಘ ಯಾ ಒಂದು ಇಬ್ರು ನಮ್ಮ ಪ್ರಮುಖರು ಹೋಗ್ತಾರೆ ಸರ್. ಹೋಗಿ ಯಾ ಸಂಘ ಏನು ಮಾಡ ಸ್ವತಂತ್ರ ಹೋರಾಟದಲ್ಲಿ ಮುಂದಿನ ದಿನಗಳಲ್ಲಿ ಏನು ಮಾಡಬೇಕು, ನಮ್ಮ ನಡೆ ಹೇಗಿರಬೇಕು, ಯಾವ ಥರ ಮಾಡಬೇಕು ಅನ್ನೋದು ಕೇಳ್ತಾರೆ ಸರ್. ಆಗ ಸರಿಯಾದ ಉತ್ತರ ಸಿಗದ ಕಾರಣ, ಅವ್ರ ಕಡೆಯಿಂದ ಸರಿಯಾದ ಉತ್ತರ ಸಿಗದ ಕಾರಣ ಸಂಘ ಏನು ಹೇಳುತ್ತೆ, ಒಂದು ನಿಲುವನ್ನ ತಗೊಳ್ತಾರೆ ಸರ್. ಸಂಘದ ಎಲ್ಲಾ ಸ್ವಯಂ ಸೇವಕರು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗಿಯಾಗ್ಬೋದು, ಅದಕ್ಕೆ ಯಾವುದೇ ಅಡ್ಡಿ ಇಲ್ಲ. ಆದ್ರೆ ಸಂಘ ನೇರವಾಗಿ ಭಾಗ, ಯಾಕೆಂದ್ರೆ ಸಂಘದ್ದೇ ಅದೇ ನಿಮಗೆ ಶಾಖೆಗಳಿದೆ, ಬೇರೆ ಕೆಲಸಗಳಿದೆ, ಹಾಗಾಗಿ ಆದ್ರೆ ಕಾರಣ ಅದು ಹೇಳುತ್ತೆ. ಮತ್ತೆ ಇನ್ನೊಂದು ಸರ್, ಅವತ್ತು ಸಾವಿರದ ಒಂಬೈನೂರ ನಲವತ್ತು ನಲವತ್ತೆರಡರ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ನಲ್ಲಿ ಚಿಮೂರ್ ಮತ್ತೆ ಅಸ್ಥಿ ಘಟನೆಗಳು ನೋಡಿ ಸರ್, ಯಾರು ಸರ್ ಅದಕ್ಕೆ ಕಾರಣ? ಬ್ರಿಟಿಷರ ಬ್ರಿಟಿಷ್ ಅಧಿಕಾರಿಗಳನ್ನ ಅವತ್ತು ದಂಗೆ ಆದಾಗ ಬ್ರಿಟಿಷರಿಗೆ ಸುಮಾರು ಬ್ರಿಟಿಷ್ ಅಧಿಕಾರ ಕೊಲೆ ಆಗುತ್ತೆ, ಮತ್ತೆ ಅಲ್ಲಿ ದೊಡ್ಡದಾದ ದಂಗೆ ಆಗುತ್ತೆ. ಅದನ್ನ ಮಾ ಅದರಲ್ಲಿ ಭಾಗಿಯಾಗಿ ಅದರಲ್ಲಿ ಪಾಲ್ಗೊಂಡವರು ಸಂಘದ ಸ್ವಯಂ ಸೇವಕರು. ಹೇಮಂತ್ ಕಾಣಿ ಅನ್ನೋ ಒಬ್ಬ ಸಾಮಾನ್ಯ ಸ್ವಯಂ ಸೇವಕ ಒಂದು ಏನು ರೈಲಿನ ಫಿಶ್ ಫಿಶ್ ಪ್ಲೇಟ್ ತೆಗಿತಾನೆ. ಅದು ಆ ರೈಲಿನಲ್ಲಿ ಸಾವಿರಾರು ಬ್ರಿಟಿಷ್ನ ಏನು ಸೈನಿಕರು ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಹತ್ತಿಕ್ಕಕ್ಕೆ ಹೋಗ್ತಿರ್ತಾರೆ. ಅವಾಗ ಆ ಹೇಮಂತ್ ಕಾಣಿ ಫಿಶ್ ಪ್ಲೇಟ್ ತೆಗಿತಾನೆ, ಅವಾಗ ಅಲ್ಲಿನ ಪೊಲೀಸರು ಅವನು ಬಂಧಿಸ್ತಾರೆ, ಅವನಿಗೆ ಮರಣದಂಡನೆ ವಿಧಿಸ್ತಾರೆ ಸರ್. ಇಂಥ ನೂರಾರು ಘಟನೆ, ನೂರಾರು ಸ್ವಯಂ ಸೇವಕರು ಸಂಘದ ಇದು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪಾಲ್ಗೊಂಡಿದ್ದಾರೆ, ಪ್ರಾಣವನ್ನ ತಿತ್ತಿದ್ದಾರೆ.
ವೇಣುಗೋಪಾಲ್, ಇನ್ನು ಇನ್ನೊಂದು ಇನ್ನೊಂದು ಕ್ವಶನ್ ಇದೆ. ನಾನು ಎರಡು ಕ್ವಶನ್ ಕೇಳ್ಬಿಡ್ತೀನಿ ನಿಮಗೆ ವೇಣುಗೋಪಾಲ್, ಎರಡೆರಡು ಕ್ವಶನ್ ಕೇಳ್ಬಿಡ್ತೀನಿ.
ಆದ್ರೆ ಸರ್ ಸರ್ ಸರ್
ಕ್ವಶನ್ ನಂಬರ್ ಒನ್, ಅವತ್ತಿನ ಕಾಲಕ್ಕೆ ಸ್ವಾತಂತ್ರ್ಯ ಹೋರಾಟಕ್ಕಿಂತ ಇಂಪಾರ್ಟೆಂಟ್ ಕೆಲಸ ಏನಿತ್ತು ಅಂತ ಸಹಜವಾಗಿ ಒಂದು ಕ್ವಶನ್ ರೈಸ್ ಆಗುತ್ತೆ. ಕಾಂಗ್ರೆಸ್ನವರು ಟೈಮ್ ಅಂಡ್ ಅಗೇನ್ ಕೇಳ್ತಾರೆ, ಸ್ವಾತಂತ್ರ್ಯಕ್ಕಾಗಿ ಅನೇಕರು ಹೇಳ್ತಾರೆ ಈ ಬಿ ಜೆ ಪಿಯವರ ಮನೆಯಿಂದ ಯಾರೂ ಬಂದಿರಲಿಲ್ಲ, ಇನ್ನೂ ಬೇರೆ ಥರ ಹೇಳ್ತಾರೆ. ನಾನು ಅದನ್ನು ಹೇಳಕ್ಕೆ ಪದ ಬಳಸೋಕೆ ಹೋಗಲ್ಲ ನಾನೀಗ, ಇರಲಿ. ಇನ್ನೊಂದು ಭಾಗ ಏನು ಅಂದರೆ, ನಾಥೂರಾಮ್ ಗೋಡ್ಸೆ ಗಾಂಧೀಜಿಯನ್ನು ಕೊಂದಿದ್ದು ಒಬ್ಬರು, ಇದು ಭಯೋತ್ಪಾದಕ, ಮೊಟ್ಟ ದೇಶದ ಮೊಟ್ಟ ಮೊದಲ ಸ್ವತಂತ್ರ ಭಾರತದ ಮೊಟ್ಟ ಮೊದಲ ಭಯೋತ್ಪಾದಕನ ಕೃತ್ಯ ಅಂತ ಕೆಲವರು ಕರೀತಾರೆ. ಇಲ್ಲ ಇಲ್ಲ ರೀ, ಅದು ಭಯೋತ್ಪಾದಕ ಕೃತ್ಯ ಅಂತ ಕರಿಬೇಡಿ, ಅದೊಂದು ಮರ್ಡರ್ ಅಷ್ಟೇ ಅಂತ ಕೆಲವರು ಕರೀತಾರೆ. ಇದನ್ನು ಯಾವ ಕ್ಯಾಟಗರಿಗೆ ಸೇರಿಸಬೇಕು ಈ ದೇಶ ಅಂತ?
ಸರ್ ನೀವೇ ಈ ಹಿಂದೆ ಒಂದು ನಿಮ್ಮ ಚಾನೆಲ್ನಲ್ಲೇ ಒಂದು ಸಾವರ್ಕರ್ ಬಗ್ಗೆ, ಗೋಡ್ಸೆ ಬಗ್ಗೆ ಒಂದು ಕಾರ್ಯಕ್ರಮವನ್ನು ಮಾಡಿದ್ರಿ ಸರ್.
ಕರೆಕ್ಟ್.
ನಾವು ಅದರಲ್ಲಿ ಬಹಳ ಕ್ಲಿಯರ್ ಆಗಿ ಏನು ಹೇಳಿದೆ, ನಾಥೂರಾಮ್ ಗೋಡ್ಸೆ ಸಾವರ್ಕರ್ಗೂ ನಂಟೇ ಇಲ್ಲ.
ಹ್ಞೂ
ಅಂದ್ರೆ ನೆಂಟಿಲ್ಲ ಅಂದ್ರೆ ಅವನು ಆ ಕೊಲೆಯಲ್ಲಿ ವೀರ್ ಸಾವರ್ಕರ್ ಅವರ ಯಾವುದೇ ಕೈವಾಡವಿಲ್ಲ ಅಂತ ನ್ಯಾಯಾಲಯನೂ ಸಹ ಹೇಳ್ತಾರೆ.
ಓಕೆ.
ಅದರಲ್ಲಿ ಅವರ ತಪ್ಪಿಸತ್ತಲ್ಲ ಅಂತ ವೀರ್ ಸಾವರ್ಕರ್ನ ಬಾರಿಗೊಳಿಸ್ತಾರೆ. ಕರೆಕ್ಟ್ ಅಲ್ವಾ ಸರ್? ಹೀಗಿರುವಾಗ ಇವರು ಪದೇ ಪದೇ ಗೋಡ್ಸೆಗೂ ಸಂಘಕ್ಕೂ ಯಾವುದೂ ನಂಟಿಲ್ಲ ಅನ್ನೋದನ್ನೂ ಸಹ ಅವತ್ತು ಗೊತ್ತಾಗಿದೆ. ಅದಾದ ನಂತರ ಇವರು ಆರ್ ಎಸ್ ಎಸ್ ನ ಬ್ಯಾನ್ ಮಾಡಿದಾಗ ಇದೇ ನ್ಯಾಯಾಲಯ ಸಂಘದ ಪಾತ್ರ ಏನಿಲ್ಲ ಅಂತ ಸಂಘವನ್ನ ದೋಷಮುಕ್ತಗೊಳಿಸ್ತದೆ. ಇಷ್ಟಾದ್ರೂ ಈಗಿನ ಕಾಂಗ್ರೆಸ್ ಸರ್ಕಾರ ಅಥವಾ ಹಿಂದಿನ ಕಾಂಗ್ರೆಸ್ ಸರ್ಕಾರ ಅವ್ರದ್ದು ಒಂದು ಅಜೆಂಡಾ, ಆರ್ ಎಸ್ ಎಸ್ನ ಬ್ಯಾನ್ ಮಾಡದೆ ಅಂತ ಒಂದು ಮಾತನ್ನ ಹೇಳಿದ್ರೆ ಅಲ್ಪಸಂಖ್ಯಾತರನ್ನ ಬೆಂಬಲ ನಮಗೆ ಸಿಗುತ್ತೆ. ಹಾಗಾಗಿ ಇದನ್ನ ನಡೆಸ್ಕ ಇದೊಂದು ಅವಾಗ್ಲಿಂದ ನೆರೇಟಿವ್ ಬರ್ತಾ ಇದೆ ಸರ್, ಇದು ಮುಂದಕ್ಕೆ ಹೋಗ್ತಾ ಇದೆ.
ಓಕೆ,
ಬಟ್ ತಾವು ಇದು ಇದನ್ನ ಹಲವಾರು ಬಾರಿ ಚರ್ಚೆ ಮಾಡಿದ್ದೀರಾ.
ಹ್ಞೂ ಫೈನ್ ಫೈನ್.